ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರ್ಸೋಣ. ದುರ್ಯೋಧನನ ಹೆಂಡತಿ ಭಾನುಮತಿ ತಾನು ಮಾಡೋ ಗೌರಿ ಪೂಜೆಗೆ ಕೃಷ್ಣನನ್ನು ಬಲವಂತ ಮಾಡಿ ಕರ್ಕೊಂಡು ಬರ್ತಾಳೆ. ಅದು ತನ್ನ ಗಂಡನ ಒಂದು ಬಲವಂತದಿಂದ. ಅಂದರೆ ಹೇಗಾದರೂ ಮಾಡಿ ತನ್ನ ಹೆಂಡತಿನ ಒಪ್ಪಿಸಿ ಆದರೂ ಕೂಡ ಕೃಷ್ಣನ ಸ್ನೇಹವನ್ನು ಮಾಡಿಕೊಂಡ್ರೆ ಅವನ ಒಂದು ಗೆಳೆತನ ತನಗೆ ಸಿಕ್ಕತ್ತೆ ಅನ್ನೋ ದೂರಾಲೋಚನೆ ಮತ್ತು ದುರಾಲೋಚನೆ ದುರ್ಯೋಧನಂದಾಗಿರುತ್ತೆ. ಅಲ್ಲಿ ಗೌರಿ ಪೂಜೆ ಶುರುವಾಗುತ್ತೆ. ಅನಂತರ ಗೌರಿ ಪೂಜೆ ಹೋಗಿಬಿಟ್ಟು ಅಲ್ಲಿ ತುಂಬ ಕಾಮನ ಪೂಜೆ ನಡೆಯೋಕ್ಕೆ ಶುರುವಾಗುತ್ತೆ. ಕೃಷ್ಣ ಇದನ್ನೆಲ್ಲ ನೋಡಿಬಿಟ್ಟು ಭಾನುಮತಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿಬಿಟ್ಟು ಅವಳನ್ನು ಅಲ್ಲಿಂದ ಕರ್ಕೊಂಡು ಹೋಗಿ ಗಾಂಧಾರಿ ಮುಂದೆ, ಗಾಂಧಾರಿ ಅರಮನೆಯಲ್ಲಿ ಇಡ್ತಾನೆ. ಅವಳಿಗೆ ಏನು ತಿಳಿದಿರಲ್ಲ ಭಾನುಮತಿಗೆ, ಇದೆಲ್ಲ ಏನು ಗೊತ್ತಿಲ್ಲದೆ ಹಾಯಾಗಿ ನಿದ್ದೆ ಹೋಗಿರ್ತಾಳೆ. ಮಧ್ಯೆ ಮಧ್ಯೆ ಅರ್ಥ ಆಗದೆ ಇರೋ ಹಾಗೇನೋ ಮಾತಾಡ್ತಾ ಇರ್ತಾಳೆ. ನಾನು ನಿನ್ನ ಗೋಪಿ, ನಾನು ನಿನ್ನ ಗೋಪಿ ಅಂತಿರ್ತಾಳೆ. ಕೃಷ್ಣನಿಗೆ ಮಾತ್ರ ಇದರ ಅರ್ಥ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಈ ಭಾನುಮತಿಯನ್ನು ಎತ್ಕೊಂಡು ಬಂದು ತನ್ನ ಹಾಸಿಗೆಯಲ್ಲಿ ತನ್ನ ಪಕ್ಕದಲ್ಲೇ ಮಲಗಿಸು ಅಂತ ದಾಸಿಗೆ ಗಾಂಧಾರಿ ಹೇಳ್ತಾಳೆ. ರಾಣಿ ಏನು ಪುಣ್ಯ ಮಾಡಿದ್ಲೋ ಗೊತ್ತಿಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾಳೆ. ಇಲ್ಲದೇ ಇದ್ದರೆ ಈ ಸೊಸೆಯ ಸ್ಥಿತಿಯನ್ನು ನೋಡಿದ್ರೆ ಅವಳಿಗೆ ಆಘಾತ ಆಗ್ತಿತ್ತು ಅಂತ ಕೃಷ್ಣ ಅಂದ್ಕೊಳ್ತಾನೆ. ಆಗ ಗಾಂಧಾರಿ ಹೇಳ್ತಾಳೆ, ವಾಸುದೇವ, ಕುರುವಂಶಕ್ಕೆ ನೀನು ತುಂಬ ಶ್ರೇಷ್ಠವಾದ ವರದಾನ ಮಾಡಿದೆ, ಇದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಇದೇ ಈ ಹುಡುಗಿಯ ಬದುಕಲ್ಲಿ ಒಂದು ಪರಿವರ್ತನೆಯ ಬೀಜ ಆದರೂ ಆಗಬಹುದು ಅಂಥೇಳಿ ಹೇಳ್ತಾಳೆ. ದುಃಖಿತಳಾದ ಆ ತಾಯಿಯನ್ನು ತನ್ನ ಕುಟುಂಬದ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋಕ್ಕೆ ಬಿಟ್ಬಿಟ್ಟು ಕೃಷ್ಣ ಅಲ್ಲಿಂದ ಹೊಟ್ಟೋಗ್ತಾನೆ. ಎಚ್ಚರ ಆದಮೇಲೆ ಭಾನುಮತಿ ನೋಡ್ತಾಳೆ, ತಾನು ಅತ್ತೆ ಹಾಸಿಗೆಯಲ್ಲಿ ಅತ್ತೆ ಪಕ್ಕ ಮಲಗಿ ಇದ್ದೀನಿ ಅಂತ ಅವಳಿಗೆ ಅರ್ಥ ಆಗುತ್ತೆ. ಆದರೂ ಅವಳಿಗೆ ಆ ಮದುರೆಯ ಒಂದು ಪರಿಣಾಮ ಇನ್ನೂ ಹೋಗಿರೋದಿಲ್ಲ. ನಾನು ಗೋಪಿ, ನಾನು ಗೋಪಿ ಅಂತ ಅಂತಿರ್ತಾಳೆ. ಈ ಗಾಂಧಾರಿಗೆ ಮಕ್ಕಳು ಅಂದರೆ ಬಹಳ ವಾತ್ಸಲ್ಯ ಇರುತ್ತೆ. ಹೊರಗೆ ತೋರಿಸೋಕ್ಕಿಂತ ಹೆಚ್ಚು ವಾತ್ಸಲ್ಯ ಅವಳಿಗಿರುತ್ತೆ. ಆದರೆ ಈಗ ನಡೆದಿರೋ ಈ ಪ್ರಸಂಗದಿಂದ ತಮ್ಮ ಕುಟುಂಬದ ಮಾನ ಮರ್ಯಾದೆಗಳು ಹೋಗುತ್ತೆ, ಆ ಕುರುಕುಲದ ಗತಿ ಏನು ಅಂತ ಅವಳಿಗೆ ಯೋಚನೆ ಬಂದು ನಡುಕ ಶುರುವಾಗುತ್ತೆ. ಸರಿ, ಬೆಳಗ್ಗೆ ಆಗುತ್ತೆ. ದಾಸಿಗೆ ಹೇಳಿಬಿಟ್ಟು ಭಾನುಮತಿ ಏನು ಮಾಡ್ತಾಳೆ, ಭಾನುಮತಿಯ ಮುಖವನ್ನು ತಣ್ಣೀರಿಂದ ತೊಳಸ್ತಾಳೆ ಗಾಂಧಾರಿ. ಆಗ ಅವಳಿಗೆ ಸ್ವಲ್ಪ ಸ್ವಲ್ಪ ಎಚ್ಚರಿಕೆ ಬರುತ್ತೆ. ಕಣ್ಣು ತೆರೆದು ನೋಡ್ತಾಳೆ. ಅತ್ತೆ ಹಾಸಿಗೆಯಲ್ಲಿ ತಾನಿರೋದು ಗೊತ್ತಾಗುತ್ತೆ. ಅತ್ತೆ ಪಕ್ಕದಲ್ಲೇ ಇರ್ತಾಳೆ. ತನ್ನ ಮೈಯನ್ನು ಕೂಡ ನೋಡ್ಕೊಳ್ತಾಳೆ. ಹರಿದು ಹೋಗಿದ್ದ ಸೀರೆ ಒಂದು ಮೈ ಮೇಲಿರುತ್ತೆ. ಬಹಳ ದುಃಖ ಆಗುತ್ತೆ. ಅಮ್ಮ ನನಗೇನಾಯಿತು ಅಂತ ಅಳ್ತಾ ಗಾಂಧಾರಿಯನ್ನು ಗಟ್ಟಿಯಾಗಿ ಅವಚ್ಕೊಳ್ತಾಳೆ. ಗಾಂಧಾರಿಗೂ ತುಂಬ ದುಃಖ ಆಗಿರುತ್ತೆ. ಮಗು ಹೆದರಬೇಡಮ್ಮ, ಎಲ್ಲ ಸರಿಗಿದೆ, ನಮ್ಮ ಪುಣ್ಯ ಕೃಷ್ಣ ವಾಸುದೇವ ನಿನ್ನೆ ರಾತ್ರಿ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದ. ಅವನು ನಿನ್ನನ್ನು ನನ್ನ ಹತ್ರ ಕರ್ಕೊಂಡು ಬರದೇ ಇದ್ದಿದ್ದರೆ ಇಡೀ ಭರತವಂಶಕ್ಕೆ ಯಾವತ್ತಿದ್ರೂ ಅಳ್ಸೋಕ್ಕಾಗದೇ ಇದ್ದಂತಹ ಕಳಂಕ ಬರ್ತಿತ್ತು ಅಂಥೇಳ್ಬಿಟ್ಟು ಅವಳ ತಲೆ ಮೇಲೆ ಕೈ ಆಡಿಸ್ತಾಳೆ. ಭಾನುಮತಿ ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾಳೆ.
ಗಾಂಧಾರಿಯನ್ನು ಗಟ್ಟಿಯಾಗಿ ಅವಚ್ಕೊಳ್ತಾಳೆ. ಅಮ್ಮ, ನಾನು ಅನಾಥೆ ಅಂತ ಹೇಳ್ಕೊಳ್ತಾಳೆ. ಹಿಂದಿನ ರಾತ್ರಿ ನಡೆದ ದೃಶ್ಯಗಳೆಲ್ಲ ಅವಳಿಗೆ ನೆನಪಾಗತ್ತೆ. ಅಮ್ಮ, ನಾನು ಏನು ಮಾಡಲಿ, ನಿಮ್ಮ ಮಗ ಬಲವಂತ ಮಾಡ್ದ, ಆರ್ಯಪುತ್ರ ವಾಸುದೇವನನ್ನು ಒಲಿಸ್ಕೋ ಅಂತ ಹೇಳ್ದ, ನನ್ನ ಕೈಯಲ್ಲಿ ಏನು ಸಾಧ್ಯನೋ ಅದನ್ನು ನಾನು ಮಾಡಿದೆ ಅಂತ ಹೇಳ್ತಾಳೆ. ಆಗ ಗಾಂಧಾರಿ ಹೇಳ್ತಾಳೆ, ಹೌದಮ್ಮ, ನನಗೆ ಗೊತ್ತು, ನೀನಾಗಿ ಅಂಥ ಕೆಲಸ ಮಾಡೋಕ್ಕೆ ಹೋಗಲ್ಲ ಅಂತಲೂ ನನಗೆ ಗೊತ್ತು, ಏಕೆಂದರೆ ನೀನು ತುಂಬ ಅಪ್ರಬುದ್ಧೆ ನೀನು. ಆದರೆ ಒಂದು ಮಾತು ನೆನಪಿಟ್ಕೋ, ತನ್ನ ಗಂಡನಿಗೋಸ್ಕರ ಮಾನಗೆಟ್ಟ ಗೆಳೆಯರನ್ನು ಸಂಪಾದಿಸ್ಕೊಡೋ ಹೆಂಗಸಿಗೆ ಕೊನೆಗೆ ಆ ಗಂಡನೇ ಶತ್ರು ಆಗಿಬಿಡ್ತಾನೆ, ತನಗೆ ತಾನೇ ಹಗೆ ಆಗ್ತಾಳೆ. ನಿನ್ನ ಪುಣ್ಯ ಏನು ಅಂದರೆ ವಾಸುದೇವನ ವಿಷಯದಲ್ಲಿ ಇದು ನಡೀತು, ಬೇರೆ ಯಾರಾದರೂ ಗಂಡಸಾಗಿದ್ದರೆ ನಿನ್ನನ್ನು ಯಾರೂ ಬಿಡ್ತಾ ಇರಲಿಲ್ಲ, ಆಗ ನಮ್ಮ ಕುರುಕುಲದ ಮಾನ ಮರ್ಯಾದೆ ಎಲ್ಲ ಎಲ್ಲಿ ಹೋಗ್ತಿತ್ತು ಅಂತ ಹೇಳಿಬಿಟ್ಟು ಗಾಂಧಾರಿ ಕೇಳ್ತಾಳೆ. ಬೆಳಕು ಹರಿಯುತ್ತೆ. ಈ ಕಡೆ ಆ ಭಾನುಮತಿಯ ತೋಟದ ಕೆಲಸಗಾರರು ಬೆಳಗಿನ ಪೂಜೆಗೆ ಸಿದ್ಧತೆ ಮಾಡೋಕ್ಕೆ ಅಂತ ಬರ್ತಾರೆ. ಅವ್ರ ಜೊತೆಯಲ್ಲಿ ಪೂಜಾ ಸಾಮಗ್ರಿಗಳ ಜೊತೆ ಒಂದಿಬ್ಬರು ಪೂಜಾರಿಗಳು ಕೂಡ ಬರ್ತಾರೆ. ಬಂದರೆ ಅಲ್ಲಿ ನೋಡೋದು ಒಂದು ವಿಲಕ್ಷಣವಾದ ದೃಶ್ಯ. ಅಂದರೆ ಮೈ ಮೇಲೆ ಬಟ್ಟೆ ಇಲ್ಲ ಅನ್ನೋ ಅರಿವು ಇಲ್ಲದೆ ನೆಲದ ಮೇಲೆ ನಿದ್ದೆಯಲ್ಲಿ ಕುಡಿತದ ಅಮಲನ್ನು ಕಳ್ಕೊಳ್ತಿದ್ದ ಜನಗಳು ಗುಂಪು ಗುಂಪಾಗಿ ಬಿದ್ದಿದ್ರು. ಮಾನವಂತರು ಮಲಗೋ ರೀತಿಯಲ್ಲಿ ಅವ್ರು ಯಾರೂ ಇರಲಿಲ್ಲ. ಆ ಗುಂಪಲ್ಲಿ ಯುವರಾಜ ಇದ್ದಿದ್ದು ನೋಡಿ ಎಲ್ಲರಿಗೂ ಬೆಚ್ಚೋಂಗಾಯಿತು. ಏನು ಮಾಡಬೇಕು, ಹೊತ್ತಿಗೆ ಸರಿಯಾಗಿ ಪೂಜೆ ಮಾಡದಿದ್ದರೆ ಧರ್ಮಕ್ಕೆ ದ್ರೋಹ ಆಗುತ್ತೆ. ಹೀಗೆ ಆ ಜನ ದೇವಿ ಮುಂದೆ ಬಿದ್ದಿದ್ದರೆ ಪೂಜೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಅವರನ್ನೆಲ್ಲ ಎತ್ತಿ ಸಾಗಿಸೋಣ ಅಂದರೆ ಎಲ್ಲರೂ ಬಹಳ ದೊಡ್ಡವರು, ಹಾಗೆ ಮಾಡೋಕ್ಕೂ ಕೂಡ ಅವ್ರಿಗೆ ಧೈರ್ಯ ಇಲ್ಲ. ಏನು ಮಾಡಬೇಕು ಅಂತ ತೋಚದೆ ಆ ಪೂಜಾರಿಗಳು ಅವಸರ ಅವಸರವಾಗಿ ವಿದುರನ ಮನೆಗೆ ಹೋಗ್ತಾರೆ. ವಿದುರ ಅಂದರೆ ಎಲ್ಲರಿಗೂ ಬಹಳ ಗೌರವ ಇರುತ್ತೆ. ಭಾನುಮತಿ ತೋಟದಲ್ಲಿ ತಾವು ಕಂಡದ್ದನ್ನೆಲ್ಲ ಹೇಳ್ತಾರೆ. ವಿಶ್ವಾಸ ಪಾತ್ರರಾಗಿದ್ದ ಒಂದು ನಾಲ್ಕೈದು ಜನರನ್ನು ಕರ್ಕೊಂಡು ವಿದುರ ಅಲ್ಲಿಗೆ ಬರ್ತಾನೆ. ಅಲ್ಲಿನ ದೃಶ್ಯವನ್ನು ನೋಡಿ ಅವನು ಬೆಚ್ಚಿಬಿಡ್ತಾನೆ. ಮೊದಲು ಈ ದುರ್ಯೋಧನನ ಅವನ ಅರಮನೆಗೆ ಸಾಗಿಸ್ಬೇಕು. ಅದು ಬಹಳ ಕಷ್ಟದ ಕೆಲಸ. ಏಕೆಂದರೆ ಅವನು ಬಹಳ ಗಟ್ಟಿಮುಟ್ಟಾದ ಆಳು, ಬಲಿಷ್ಠ. ಜೊತೆಗೆ ಹಿಂದಿನ ರಾತ್ರಿ ತನ್ನ ಅನುಭವದ ಕನಸನ್ನು ಅವನು ಇನ್ನೂ ಕಾಣ್ತಾ ಇದ್ದ. ತಾನು ಸವೀತಿದ್ದ ಆ ಮಬ್ಬಿನಿಂದ ಬೇಗ ಎಬ್ಬಿಸಿದ್ರಲ್ಲ ಅಂತ ಎಲ್ಲರ ಮೇಲೆ ಸಿಟ್ಟು ಮಾಡ್ಕೊಳ್ತಿದ್ದ. ಉಳಿದವರನ್ನೆಲ್ಲ ವಿದುರ ತನ್ನ ಮನೆಗೆ ಸಾಗಿಸ್ದ. ತಾವು ಸಿಕ್ಕಾಕ್ಕೊಂಡಿದ್ದ ಸನ್ನಿವೇಶವನ್ನು ಅವರಿಗೆ ತಿಳಿಸಿಕೊಟ್ಟ. ಇನ್ನು ತೋಟದಲ್ಲಿ ಇದ್ದಂತಹ ತರುಣ ತರುಣಿಯರೆಲ್ಲರೂ ಬಹಳ ಉನ್ನತ ಸ್ಥಾನದಲ್ಲಿ ಇದ್ದಂತಹವರು. ಅದರಿಂದ ಈ ಗುಟ್ಟು ಅರಮನೆಯಲ್ಲಿ ಬಿರುಗಾಳಿ ಹಾಗೆ ಬೀಸೋಕ್ಕೆ ಶುರು ಆಯಿತು. ಇಡೀ ಹಸ್ತಿನಾಪುರವೇ ಅಲುಗಾಡಿ ಹೋದಂಗಾಯಿತು. ಇದನ್ನು ಭೀಷ್ಮರು ಕೂಡ ಕೇಳಿದ್ರು. ಅವ್ರಿಗೆ ಬಹಳ ಸಿಟ್ಟು ಬಂತು. ಮುಖ್ಯ ಆಸ್ಥಾನಿಕರನ್ನು ಕರೆದು ಒಂದು ಸಭೆಯನ್ನು ಏರ್ಪಾಟು ಮಾಡಿದ್ರು. ಅನಂತರ ಅವರು ಈ ಥರ ಅಪ್ಪಣೆ ಕೊಟ್ಟರು. ದುರ್ಯೋಧನ ಮತ್ತು ದುಶ್ಯಾಸನ ಇಬ್ಬರು ಕುರುಕ್ಷೇತ್ರಕ್ಕೆ ಒಂದು ತಿಂಗಳು ಪ್ರಾಯಶ್ಚಿತ್ತಕ್ಕೆ ಹೋಗಬೇಕು. ಉಳಿದ ಹುಡುಗರು ಒಂದು ವರ್ಷ ಬದ್ರಿಕಾಶ್ರಮಕ್ಕೆ ಹೋಗಬೇಕು. ಈ ಅವಧಿ ಮುಗಿಯೋವರೆಗೂ ಅವರು ಹಿಂತಿರುಗಿ ಬರೋ ಹಾಗಿಲ್ಲ. ಇನ್ನು ಹಸ್ತಿನಾಪುರಕ್ಕೆ ಭಾನುಮತಿ ಜೊತೆ ಬಂದಿದ್ದ ಅವಳ ಬಂಧುಗಳು ಎಲ್ಲರೂ ಹಿಂತಿರುಗಿ ಹೋಗಿಬಿಡಬೇಕು. ಅಲ್ಲಿ ಆ ಹೆಣ್ಮಕ್ಳಲ್ಲದೆ ಬೇರೆ ಹೆಣ್ಮಕ್ಳಿದ್ರಲ್ಲ, ಅವರು ಕೂಡ 12 ತಿಂಗಳ ಕಾಲ ಪ್ರತಿ ತಿಂಗಳೂ ಚಾಂದ್ರಾಯಣ ವ್ರತವನ್ನು ಮಾಡಬೇಕು. ಅದು ಕುರುಕುಲದ ಪುರೋಹಿತರೇ ಅವನ್ನು ಮಾಡಿಸ್ಬೇಕು. ಆಮೇಲೆ ತಮ್ಮ ಪತಿಗಳ ಅಲ್ಲದವ್ರ ಜೊತೆಯಲ್ಲಿ ಕಂಡು ಬಂದ ಇಬ್ಬರು ಹೆಣ್ಣು ಮಕ್ಕಳು ಅದಕ್ಕೆ ಪ್ರಾಯಶ್ಚಿತ್ತವನ್ನು ಸ್ವೀಕಾರ ಮಾಡಬೇಕು. ಶುದ್ಧಿ ಆದಮೇಲೂ ಅವರವರ ಗಂಡಂದರು ಮತ್ತು ಆ ಮನೆಯ ಮಾವಂದರು ಸ್ವೀಕರಿಸ್ದಿದ್ರೆ ಅವರು ಅಗ್ನಿ ಪ್ರವೇಶ ಮಾಡಬೇಕು. ಇಷ್ಟೆಲ್ಲ ಶಿಕ್ಷೆಗಳನ್ನು ಭೀಷ್ಮರು ಅಲ್ಲಿ ಹಿಂದಿನ ದಿವಸ ಮಾಡಿದ್ದ ಅಕೃತ್ಯಕ್ಕೆ ಅಲ್ಲಿದ್ದಂತಹ ತರುಣ ತರುಣಿಯರಿಗೆ ಎಲ್ಲರಿಗೂ ನೀಡ್ತಾರೆ. ಆಮೇಲೆ ಆ ಭಾನುಮತಿಯ ತೋಟವನ್ನು ಕಿತ್ತು ನೆಲಸಮ ಮಾಡ್ತಾರೆ. ಆ ಸ್ಥಳವನ್ನು ಶುದ್ಧಿ ಮಾಡ್ತಾರೆ. ಅಲ್ಲಿ ಗೌರಿಗೆ ಮತ್ತು ಶಂಕರನಿಗೆ ಗುಡಿಗಳನ್ನು ಕೂಡ ಕಟ್ಟಿಸ್ತಾರೆ. ಸ್ವಲ್ಪದ್ರಲ್ಲಿ ತನಗೆ ಏನು ದುರವಸ್ಥೆ ಆಗ್ಬೋದಾಗಿತ್ತು ಅದು ತಪ್ಪಲ್ಲ ಅನ್ನೋದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಭಾನುಮತಿಗೆ ತುಂಬ ದುಃಖ ಆಗ್ತಿರುತ್ತೆ. ಆ ದುಃಖದಿಂದಾಗಿ ಅವಳಿಗೆ ಒಂದು ಜ್ವರ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಇದೆಲ್ಲ ನಡೆದ ಮರುದಿನ ಕೃಷ್ಣ ಊರಿಗೆ ಹೊರಡಬೇಕು. ಮುನ್ನ ದಿನ ಸಂಜೆಗೆ ವಿದುರ ಬರ್ತಾನೆ. ಬಂದು ಕೃಷ್ಣನನ್ನು ಅಲ್ಲಿಯ ಹಿರಿಯ ಸಾಮ್ರಾಜ್ಞಿ ಅಂದರೆ ಪರಮ ಪೂಜ್ಯ ಮಾತೆ ಸತ್ಯವತಿ ಹೇಳಿ ಕಳಿಸಿದ್ದಾಳೆ, ನೀನು ಅವಳನ್ನು ನೋಡ್ಲಿಕ್ಕೆ ಹೋಗಬೇಕಂತೆ ಅಂತೇಳಿ ಹೇಳ್ತಾನೆ. ಏಕೆಂದರೆ ಹಸ್ತಿನಾಪುರಕ್ಕೆ ಬಂದವರನ್ನು ಸಾಧಾರಣವಾಗಿ ಆಕೆ ಏನು ಭೇಟಿ ಆಗ್ತಾ ಇರಲಿಲ್ಲ. ಆದರೆ ಕೃಷ್ಣನ ಬಗ್ಗೆ ಎಲ್ಲರಿಗೂ ಒಂದು ವಿಶೇಷವಾದ ಗೌರವ ಇತ್ತು. ಹಾಗಾಗಿ ಆಕೆ ಅವನನ್ನು ಭೇಟಿಯಾಗಬೇಕು, ಕರ್ಕೊಂಡು ಬಾ ಅಂತೇಳಿ ಹೇಳಿರ್ತಾಳೆ. ಹಿಂದೆ ಯಮುನಾ ತೀರದಲ್ಲಿ ಇದ್ದಂತಹ ಒಬ್ಬ ಬೆಸ್ತನ ಮಗಳು ಮತ್ಸ್ಯಗಂಧಿ ಅಂತ ಅನಿಸ್ಕೊಂಡಿರ್ತಾಳೆ. ಈಕೆ ಮಹರ್ಷಿಗಳಾದ ಪರಾಶರರಿಂದ ಒಬ್ಬ ಮಗನನ್ನು ಪಡ್ಕೊಂಡಿರ್ತಾಳೆ. ಒಂದು ಗಳಿಗೆಯ ವಿಕಾರದಿಂದ ಆ ಮಹರ್ಷಿ ಇವಳ ಕಪ್ಪುಗಣ್ಣು ಮತ್ತು ಬಳ್ಳಿಯಂತಹ ಮೈನ ಉಲ್ಲಾಸವಂತಿಕೆಗೆ ಮರುಳಾಗಿರ್ತಾರೆ. ಹುಟ್ಟಿದ ಮಗು ಕಪ್ಪಗೆ ಇರುತ್ತೆ, ಹಾಗಾಗಿ ಅದನ್ನು ಕೃಷ್ಣ ಅಂತ ಕರೀತಾರೆ. ದ್ವೀಪದಲ್ಲಿ ಹುಟ್ಟೋದ್ರಿಂದ ಅದನ್ನು ದ್ವೈಪಾಯನ ಅಂತ ಕೂಡ ಕರೀತಾರೆ. ಹೀಗೆ ಕೃಷ್ಣ ದ್ವೈಪಾಯನ ಬೆಳೆದು ದೊಡ್ಡವನಾದ ಮೇಲೆ ತಂದೆ ಅವನನ್ನು ಕುರುಕ್ಷೇತ್ರಕ್ಕೆ ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ತಮ್ಮ ವಂಶದ ಮೂಲ ಪುರುಷರಾದ ವಸಿಷ್ಠರ ಥರನೇ ಅಲ್ಲಿಯ ಮಹತ್ತರ ಸಂಪ್ರದಾಯಗಳನ್ನು ಹೇಳಿಕೊಟ್ಟು ಕೃಷ್ಣ ದ್ವೈಪಾಯನಿಗೆ ವೇದವ್ಯಾಸ ಅನ್ನೋ ಹೆಸರು ಬರೋ ಹಾಗೆ ಮಾಡ್ತಾರೆ. ಆ ಮಗು ಕೃಷ್ಣ ವೇದಗಳನ್ನು ಪರಿಷ್ಕರಣೆ ಮಾಡಿರ್ತಾನೆ. ಹಾಗಾಗಿ ಇಡೀ ಆರ್ಯಾವರ್ತನೆ ಅವರನ್ನು ಗುರು ಅಂತ ಪೂಜಿಸ್ತಾ ಇರುತ್ತೆ, ಮಹಾಮುನಿ ಅಂತ ಕೂಡ ಕರೀತಾ ಇರುತ್ತೆ.
ಕುರುವಂಶದ ಶಂತನು ಚಕ್ರವರ್ತಿ ಒಂದು ಸತಿ ಬೇಟೆ ಆಡಲಿಕ್ಕೆ ಅಂತ ಹೋಗಿರ್ತಾನೆ. ಅಲ್ಲಿ ಈ ಮತ್ಸ್ಯಗಂಧಿಯನ್ನು ನೋಡಿರ್ತಾನೆ. ಆಗ ಅವಳು ಷೋಡಶಿ, ನದಿ, ಸೂರ್ಯ, ಗಾಳಿ ಎಲ್ಲದಿಂದ ಅವಳಿಗೆ ಆರೋಗ್ಯ, ನವತಾರುಣ್ಯ ಮತ್ತು ಸ್ವಚ್ಛಂದ, ಸ್ವತಂತ್ರ ಎಲ್ಲ ಇರುತ್ತೆ. ಚಕ್ರವರ್ತಿ ಅವಳನ್ನು ಕಾಮಿಸ್ತಾನೆ, ಅವಳನ್ನು ಮದುವೆ ಮಾಡ್ಕೋಬೇಕು ಅಂತ ಬಯಸ್ತಾನೆ. ಅವಳನ್ನು ತನಗೆ ಕೊಡು ಅಂದ್ಬಿಟ್ಟು ಅವಳ ತಂದೆಯನ್ನು ಕೇಳ್ತಾನೆ. ಆದರೆ ಅವನು ಬಹಳ ಲೆಕ್ಕಾಚಾರವಂತನಾದ ಬೆಸ್ತ ಅವನು. ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂದರೆ ತನ್ನ ಮೊಮ್ಮಗ ಮುಂದೆ ಶಂತನುವಿನ ನಂತರ ರಾಜ ಆಗೋದಾದರೆ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾನೆ. ಯುವರಾಜ ಗಾಂಗೇಯ ಮುಂದಕ್ಕೆ ಪಟ್ಟಕ್ಕೆ ಬರಕೂಡ್ದು, ಈ ಭರವಸೆನ ನೀನು ನೀಡೋದಾದರೆ ಮಾತ್ರ ನಾನು ನನ್ನ ಮಗಳನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿರ್ತಾನೆ. ಸರಿ, ತಂದೆಯನ್ನು ಸಂತಸಪಡಿಸೋಕ್ಕೆ ಅಂದ್ಬಿಟ್ಟು ಈ ಗಾಂಗೇಯ ಏನು ಮಾಡಿರ್ತಾನೆ, ಸಿಂಹಾಸನವನ್ನು ತ್ಯಜಿಸಿ ಆಮರಣ ಬ್ರಹ್ಮಚರ್ಯ ವ್ರತವನ್ನು ತೊಡ್ತಾನೆ. ಆಗ ಶಂತನು ಈ ಬೆಸ್ತರ ಹುಡುಗಿಯನ್ನು ಮದುವೆ ಆಗ್ತಾನೆ. ಅವಳೇ ಸತ್ಯವತಿ. ಈ ಬೆಸ್ತರ ಹುಡುಗಿ ತುಂಬ ಜಾಣೆ, ಒಳ್ಳೆ ಚಕ್ರವರ್ತಿನಿ ಆಗಿಬಿಟ್ಟು ಬೆಳೀತಾಳೆ. ಭರತ ಚಕ್ರವರ್ತಿಯ ವಂಶದಲ್ಲಿ ಉತ್ತಮ ಸಂಪ್ರದಾಯಗಳು ಏನಿರುತ್ತೆ ಅವನ್ನೆಲ್ಲ ಎತ್ತಿ ಹಿಡಿದಿರ್ತಾಳೆ. ಅವಳ ವಿವೇಕ, ಧೈರ್ಯ ಎಲ್ಲದಿಂದ ಅವಳು ಪ್ರತಿಯೊಂದನ್ನು ಎದುರಿಸ್ತಾ ಇರ್ತಾಳೆ. ಈ ಶಂತನುವಿನಿಂದ ಅವಳಿಗೆ ಇಬ್ಬರು ಮಕ್ಕಳಾಗಿರ್ತಾರೆ, ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಅಂತ. ಹುಡುಗ ಆಗಿದ್ದಾಗಲೇ ಚಿತ್ರಾಂಗದ ಒಂದು ಯುದ್ಧಕ್ಕೆ ಹೋಗ್ತಾನೆ, ಅಲ್ಲಿ ಸತ್ತು ಹೋಗ್ತಾನೆ. ಇನ್ನು ವಿಚಿತ್ರವೀರ್ಯ ಚಿಕ್ಕಂದರಿಂದಲೂ ರೋಗಿ, ಜೊತೆಗೆ ದುರ್ಬಲ. ತಂದೆ ವಂಶವನ್ನು ಮುಂದೆ ಸಾಗಿಸೋಕ್ಕೋಸ್ಕರ ಭೀಷ್ಮ ಏನು ಮಾಡ್ತಾನೆ, ಕಾಶಿರಾಜನ ಮಕ್ಕಳಾದ ಅಂಬಿಕೆ ಅಂಬಾಲಿಕೆಯರನ್ನು ಅಪಹರಿಸಿ ತಂದು ವಿಚಿತ್ರವೀರ್ಯನಿಗೆ ಮದುವೆ ಮಾಡ್ತಾನೆ. ಆದರೆ ಈ ಕುರುಕುಲದ ದುರದೃಷ್ಟ ಎಂಥದು ಅಂತಂದರೆ, ಈ ವಿಚಿತ್ರವೀರ್ಯ ಅನ್ನೋನು ಸಂತತಿಹೀನ ಆಗಿ ಸತ್ತು ಹೋಗ್ತಾನೆ. ಆಗ ಇದೇ ಸತ್ಯವತಿ ಧೈರ್ಯದಿಂದ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾಳೆ. ನಿನ್ನ ಶಪಥವನ್ನು ಬಿಟ್ಟು ಸಿಂಹಾಸನವನ್ನು ಏರು, ಮದುವೆ ಆಗು ಅಂತ ಭೀಷ್ಮರನ್ನು ಬೇಡ್ಕೊಳ್ತಾಳೆ. ಆದರೆ ಭೀಷ್ಮರು ತಮ್ಮ ದೃಢ ಪ್ರತಿಜ್ಞೆಯನ್ನು ಸಡಿಲ ಮಾಡೋದಿಲ್ಲ. ಆಮೇಲೆ ಮತ್ತೆ ಆಕೆ ತನ್ನ ಮಗ ವೇದವ್ಯಾಸರನ್ನು ಕರೆದು ಸಂತಾನಹೀನಿಯರಾದ ಈ ವಿಚಿತ್ರ ವೀರ್ಯನ ವಿಧವೆಯರಲ್ಲಿ ಮಕ್ಕಳನ್ನು ಪಡೀಲಿಕ್ಕೆ ಹೇಳ್ತಾಳೆ. ಆದರೆ ಅದೇನು ದುರದೃಷ್ಟನೋ ಗೊತ್ತಿಲ್ಲ, ಅಂಬಿಕೆ ಕುರುಡನಾಗಿದ್ದ ಧೃತರಾಷ್ಟ್ರನನ್ನು ಹಡಿತಾಳೆ. ಅಂಬಾಲಿಕೆಗೆ ಪಾಂಡು ಹುಟ್ಟುತ್ತಾನೆ. ಅವನು ಹುಟ್ಟಿದಾಗಿಂದ ಕೂಡ ಕಾಯಿಲೆ ಇರುವಂಥವನು. ಸತ್ಯವತಿ ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಒಳ್ಳೆಯ ಸಂತಾನ ಪರಂಪರೆಯನ್ನು ಸಲ್ಲಿಸೋಕ್ಕೆ ಆಗೋದಿಲ್ಲ. ಈ ಧೃತರಾಷ್ಟ್ರ ಹುಟ್ಟು ಕುರುಡ, ಹಾಗಾಗಿ ಅವನು ಪುರಾತನ ಸಂಪ್ರದಾಯದ ಹಾಗೆ ಪಟ್ಟಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪಾಂಡು ರಾಜ ಆಗ್ತಾನೆ. ಅವನು ಅನಾರೋಗ್ಯದವನು ಆದರೂ ಕೂಡ ತುಂಬ ವಿವೇಕದಿಂದ ರಾಜ್ಯವನ್ನು ನಡೆಸ್ತಾನೆ. ಕೆಲವೇ ವರ್ಷಗಳಲ್ಲಿ ರೋಗಕ್ಕೆ ಗುರಿ ಆಗ್ತಾನೆ, ಹಿಮಾಲಯಕ್ಕೆ ಹೊರಟು ಹೋಗ್ತಾನೆ. ಅಲ್ಲಿ ಅವನಿಗೆ 5 ಜನ ಮಕ್ಕಳಿರ್ತಾರೆ. ಆ ಮಕ್ಕಳನ್ನು ಕರ್ಕೊಂಡು ಕುಂತಿ, ಅಂದರೆ ಅವಳು ಕೃಷ್ಣನ ಸೋದರತ್ತೆ, ಎಲ್ಲರೂ ಬರ್ತಾರೆ. ಭೀಷ್ಮರ ಬೆಂಬಲದಿಂದ ಸತ್ಯವತಿ ಈ ವಿಪತ್ತನ್ನು ಸಹಿಸಿಕೊಳ್ತಾಳೆ. ಪಾಂಡುವಿನ 5 ಜನ ಮಕ್ಕಳು ದೇವತೆಗಳು ಕೊಟ್ಟ ವರ ಅಂತ ಭಾವಿಸಿ ಈ ಕುಟುಂಬದಲ್ಲಿ ಅವರನ್ನು ಬರಮಾಡ್ಕೊಳ್ತಾಳೆ. ಧೃತರಾಷ್ಟ್ರನಿಗೆ ಬಹಳ ಜನ ಮಕ್ಕಳಿರ್ತಾರೆ. ಈ ರಾಜ್ಕುಮಾರರನ್ನೆಲ್ಲರನ್ನೂ ಪ್ರೀತಿಯಿಂದ ಜಾಗರೂಕತೆಯಿಂದ ಆಕೆ ನೋಡ್ಕೋತಾ ಇರ್ತಾಳೆ. ರಾಜಕುಮಾರರೆಲ್ಲರೂ ಬೆಳೀತಾ ಹೋಗ್ತಾರೆ. ಪಾಂಡವರು 5 ಜನವೂ ಕೂಡ ಕುರುವಂಶದ ವೈಭವವನ್ನು ಮತ್ತೆ ಬೆಳಗಿಸೋ ಸೂಚನೆಗಳನ್ನು ತೋರಿಸ್ತಾರೆ. ಆಗ ಮತ್ತೆ ದುರದೃಷ್ಟ ಈ ಕುರುವಂಶಕ್ಕೆ ಬಡಿಯುತ್ತೆ. ಧೃತರಾಷ್ಟ್ರನ ಮಕ್ಕಳು ಪಾಂಡವರ ವಿರುದ್ಧ ಕಡು ವೈರವನ್ನು ತಾಳಿರ್ತಾರೆ. ಆದ್ದರಿಂದ ಅನರ್ಥ ಆಗತ್ತೆ, ಮುಂದೆ ಅಣ್ಣ ತಮ್ಮಂದರಲ್ಲಿ ಏನಾದರೂ ಜಗಳ ಆಗುತ್ತೆ ಅಂತ ಭಾವಿಸಿ ಅವರನ್ನು ಗಡಿಪಾರು ಮಾಡಿ ವಾರಣಾವತಿಗೆ ಕಳಿಸ್ಬೇಕಾಗತ್ತೆ. ಅಲ್ಲಿ ಅವರಿದ್ದ ಅರಮನೆಗೆ ಬೆಂಕಿ ಬಿದ್ದು ಅವರು ಸುಟ್ಟು ಹೋದರು ಅನ್ನೋ ಒಂದು ಸುದ್ದಿ ಕೂಡ ಬರುತ್ತೆ. ಈ ಸತ್ಯಾವತಿ ತುಂಬ ಶ್ರದ್ಧಾಭಕ್ತಿಪೂರ್ಣವಾದ ಹೆಂಗಸು. ಇಡೀ ದಿನ ಪೂಜೆ ಪುನಸ್ಕಾರಗಳು ಮಾಡ್ತಾ ಇರ್ತಾಳೆ. ತನ್ನ ಗಂಡನ ವಂಶ ಅವಿಚ್ಛಿನ್ನವಾಗಿ ಬೆಳೀಲಿ, ಸಮರ್ಥ ಯೋಗ್ಯ ವ್ಯಕ್ತಿಗಳ ಕೈಯಲ್ಲಿ ಸಾಮ್ರಾಜ್ಯ ಇರಲಿ, ಇದೇ ಅವಳು ಪ್ರಾರ್ಥನೆ ಮಾಡ್ತಾ ಇರ್ತಾಳೆ ಹಗಲು ಇರುಳು. ರಾಜ್ಯದ ವ್ಯವಹಾರದಲ್ಲಿ ಯಾವುದೇ ಒಂದು ಕೈಯನ್ನು ಹಾಕ್ತಾ ಇರೋದಿಲ್ಲ ಅವಳು. ಯಾವುದೇ ರಾಜ್ಯ ಕಾರ್ಯಗಳಲ್ಲಿ ಅವಳು ಕೈ ಹಾಕದೇ ಇದ್ದರೂ ಕೂಡ ತನ್ನ ಒಂದು ಮಾರ್ಗದರ್ಶನವನ್ನು ಭೀಷ್ಮ ಮತ್ತು ವಿದುರರಿಗೆ ಕೊಡ್ತಾ ಇರ್ತಾಳೆ. ಈ ಮುದಿ ಹಿರಿಯ ಸಾಮ್ರಾಜ್ಞಿಯನ್ನು ಎಲ್ಲರೂ ಪರಮಪೂಜ್ಯ ಮಾತೆ ಅಂತ ಕರೀತಿರ್ತಾರೆ. ಹಸ್ತಿನಾಪುರಕ್ಕೆ ಅಧಿದೇವಿ ಅಂತ ಕೂಡ ಕರೀತಾ ಇರ್ತಾರೆ. ಬಹಳ ಕಾಲ ಅವಳು ಭಗವಾನ್ ಶಂಕರನ ಪೂಜೆ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳ ಕೊಠಡಿಯಲ್ಲಿ ಒಂದು ಶಂಕರನ ಮಂಟಪವನ್ನು ಒಂದನ್ನು ಕಟ್ಟಿರ್ತಾರೆ. ಕೃಷ್ಣ ಅವಳ ದರ್ಶನಕ್ಕೆ ಅಂತ ಬಂದಾಗ ಆಕೆ ಆ ವಿಗ್ರಹದ ಎದುರಿಗೆ ತನ್ನ ಆಸನದಲ್ಲಿ ಕೂತಿರ್ತಾಳೆ. ಸುಮಾರು 70ರ ಮುಪ್ಪು ಹಾಗಿದ್ದರೂ ಕೂಡ ಅವಳು ಮೃದು ಚರ್ಮವನ್ನು ಹೊಂದಿರ್ತಾಳೆ. ಕಿರಿಯ ಆಕೃತಿ, ಹೆಚ್ಚಿನ ವಯಸ್ಸು ಆಗಿ ದುಃಖದಿಂದ ಇದ್ದರೂ ಕೂಡ ಅವಳ ಕಣ್ಣು ಇನ್ನೂ ನಿಚ್ಚಳವಾಗಿ ಬೆಳಗ್ತಾ ಇರುತ್ತೆ. ಆ ಕಪ್ಪು ಮುಖದ ಮೇಲೆ ಕಿರೀಟದ ಹಾಗೆ ಬಿಳಿ ಕೂದಲುಗಳು ಕೂತಿರುತ್ತೆ. ಯಾವುದೋ ದೇವತೆ ಎದುರಿಗಿದ್ದಾಳೆ ಅನಿಸೋ ಹಾಗೆ ಮಾಡ್ತಾ ಇರುತ್ತೆ. ತನ್ನ ಎದುರುಗಡೆ ಇದ್ದಂತಹ ಒಂದು ಮಣೆಯನ್ನು ತೋರಿಸಿ ಸತ್ಯವತಿ ಕೂತ್ಕೋ ಅಂಥೇಳಿ ಹೇಳ್ತಾಳೆ ಕೃಷ್ಣನಿಗೆ. ಕೃಷ್ಣ ಅವಳಿಗೆ ನಮಸ್ಕಾರ ಮಾಡಿಬಿಟ್ಟು ಮಣೆ ಮೇಲೆ ಕೂತ್ಕೊತಾನೆ. ವಿದುರ ನೀನು ಕೂತ್ಕೋ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗಲಿ ತಾಯಿ ಅಂದ್ಬಿಟ್ಟು ವಿದುರ ಕೂಡ ನೆಲದ ಮೇಲೆ ಕೂತ್ಕೊಳ್ತಾನೆ. ಪುರಾಣ ವ್ಯಕ್ತಿಯಾಗಿದ್ದ ಆಕೆಯಲ್ಲಿ ವಿದುರನಿಗೂ ಗೌರವ, ಅಷ್ಟೇ ಮೆಚ್ಚುಗೆ. ವಾಸುದೇವ, ನಾಳೆ ಬೆಳಗ್ಗೆ ನೀನು ಕಾಂಪಿಲ್ಯಕ್ಕೆ ಹೋಗ್ತೀಯಂತಲ್ಲ ಅಂಥೇಳಿ ನಿಧಾನವಾಗಿ ಆಕೆ ಮಾತಾಡ್ತಾಳೆ. ಆಕೆ ಧ್ವನಿ ದುಃಖದಿಂದ ಕೂಡಿರುತ್ತೆ, ಆದರೆ ಮಧುರವಾಗಿರುತ್ತೆ. ಹಸ್ತಿನಾಪುರಕ್ಕೆ ನೀನು ಬಂದಿದ್ದು ಬಹಳ ಸಂತೋಷ ಆಯಿತು, ಆದರೆ ಸಂದರ್ಭ ಸಂತೋಷದ್ದಾಗಿದ್ದರೆ ಚೆನ್ನಾಗಿರ್ತಿತ್ತು, ನಾವು ದೊಡ್ಡ ಆಪತ್ತಿಗೆ ಸಿಕ್ಕಿಬಿಟ್ಟಿದ್ದೀವಿ ಅಂತ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಹೌದು, ಭರತ ಚಕ್ರವರ್ತಿಯ ಕೀರ್ತಿಯನ್ನು ಬೆಳಗಿಸ್ತಾರೆ ಪಾಂಡವರು ಅಂತ ಅಂದ್ಕೊಂಡಿದ್ವಿ, ಅದು ಈ ಥರ ಆಯಿತು ಅಂತ ಕೃಷ್ಣ ಹೇಳ್ತಾನೆ. ಹೌದು, ನಾನು ಸಹ ಹಾಗೆ ಅಂದ್ಕೊಂಡಿದ್ದೆ, ಆದರೆ ದೈವೇಚ್ಛೆ ಬೇರೆ ಇದೆ. ಆಯಿತು, ನೀನು ದ್ವಾರಕೆಗೆ ಹೋದಾಗ ನಿಮ್ಮ ಅಮ್ಮ ಮತ್ತು ಅಪ್ಪ ಆದಂತಹ ದೇವಕಿ ವಸುದೇವರಿಗೆ ಮತ್ತು ಬಲರಾಮರಿಗೆ ನನ್ನ ಆಶೀರ್ವಾದವನ್ನು ತಿಳಿಸು. ನಿಮ್ಮ ಅಪ್ಪ ಅಮ್ಮನಷ್ಟು ಪುಣ್ಯವಂತರು ಕಡಿಮೆ ಪ್ರಪಂಚದಲ್ಲಿ, ನಿನ್ನಂತಹ ಮತ್ತು ಬಲರಾಮನಂಥ ಮಕ್ಕಳನ್ನು ಅವರು ಪಡೆದಿದ್ದಾರೆ ಅಂಥೇಳಿ ಹೇಳ್ತಾಳೆ. ಆಕೆ ಧ್ವನಿಯಲ್ಲಿ ಸಂಕಟದ ಭಾರ ಇರುತ್ತೆ, ಏಕೆಂದರೆ ತನ್ನ ಸಂತಾನ ಸಾರ್ಥಕವಾದದ್ದಾಗಿಲ್ಲ ಅನ್ನೋದು ಅವಳಿಗೆ ಮರೀಲಿಕ್ಕೆ ಆಗದೇ ಇರೋಷ್ಟು ನೋವಿರುತ್ತೆ. ಆಗ ಕೃಷ್ಣ, ಆಯಿತು, ನಿಮ್ಮ ಸಂದೇಶವನ್ನು ಅವ್ರಿಗೆ ತಲುಪಿಸ್ತೀನಿ, ನನಗೆ ನೀವು ಮಾಡಿದ ಆತಿಥ್ಯಕ್ಕೆ ನಾನು ಸದಾ ಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನಿನಗೆ ಎಷ್ಟು ಜನ ಮಕ್ಕಳು ಅಂತ ಕೇಳ್ತಾಳೆ. ಒಬ್ಬ ಮಗ ಅಂತ ಹೇಳ್ತಾನೆ. ಅಂದರೆ ಆ ವಿದರ್ಭ ರಾಜಕುಮಾರಿ ರುಕ್ಮಿಣಿಯ ಮಗನ ಅಂತ ಕೇಳಿದಾಗ ಹೌದು ಅಂತ ಕೃಷ್ಣ ಹೇಳ್ತಾನೆ. ನೀನು ಅವನನ್ನು ನೋಡಿದಾಗ ನನ್ನ ಆಶೀರ್ವಾದಗಳನ್ನು ತಿಳಿಸು ಅಂತೇಳಿ ಹೇಳ್ತಾಳೆ. ಆಯಿತು ಅಂತ ಹೇಳ್ತಾನೆ. ಆಗ ಮತ್ತೆ ಅವಳು ಹೇಳ್ತಾಳೆ, ವಾಸುದೇವ, ನಿನಗೆ ನಾವು ಎಷ್ಟು ಋಣಿಗಳಾಗಿದ್ದರೂ ಸಾಲದು, ಏಕೆಂದರೆ ಭಾನುಮತಿಯನ್ನು ನೀನು ಕಾಪಾಡದೇ ಇದ್ದಿದ್ದರೆ ಈ ಕುರುವಂಶ ತಲೆ ಎತ್ತಲಿಕ್ಕೆ ಆಗಕ್ಕೆ ಸಾಧ್ಯವೇ ಇರಲಿಲ್ಲ ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ಮುಗುಳ್ನಗೆ ಬೀರ್ತಾನೆ. ನಿಮ್ಮವರೆಗೂ ಸುದ್ದಿ ಬಂತಾ ಅಂಥೇಳಿ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.